ಅವರೇ ಅವ್ರ ಕಾಲದಲ್ಲೇ ಚೀಫ್ ಮಿನಿಸ್ಟರ್ ಇರುವಾಗ ಅವರೇ ಮಾಡಿದ್ದು ಸಿ ಸಾರ್ವಜನಿಕ ಬರೀ ಆರ್ ಎಸ್ ಎಸ್ ಅಂತ ಅಲ್ಲ ಎನಿ ಆರ್ಗನೈಜೇಷನ್ ಎಲ್ರಿಗೂ ಅಪ್ಪೇ ಆಗುತ್ತೆ ಎನಿ ಆರ್ಗನೈಜೇಷನ್ ಸರ್ಕಾರಿ ಶಾಲೆಗಳಲ್ಲಿ ಆಟದ ಮೈದಾನಗಳಲ್ಲಿ ಪಾರ್ಕ್ಗಳಲ್ಲಿ ಗೌರ್ಮೆಂಟ್ ಜಾಗ್ಗಳಲ್ಲಿ ಮತ್ತೆ ಏಡೆಡ್ ಸ್ಕೂಲ್ಗಳಲ್ಲಿ

ಇನ್ಫೋಸಿಸ್ ಅಂತಂದ್ರೆ ಅವ್ರ ಬೃಹಸ್ಪತಿನ ಸಿ ನಾವು ಇಪ್ಪತ್ತು ಸಾರಿ ಹೇಳಿದೀವಿ ಇದು ಹಿಂದುಳಿದವರು ಸಮೀಕ್ಷೆ ಅಲ್ಲ ಗೊತ್ತಾಯ್ತಾ ಇದು ಇಡೀ ಪಾಪ್ಯುಲೇಷನ್ ಸಮೀಕ್ಷೆ ಹಾಗಾದರೆ ನಾವು ಶಕ್ತಿ ಯೋಜನೆ ಮಾಡಿದ್ದೀವಿ ಮೇಲ್ಜಾತಿಯವರು ಹೋಗಲ್ವಾ ಬಡವ್ರು ಹೋಗಲ್ವಾ ಗೃಹಲಕ್ಷ್ಮಿ ಮಾಡಿದ್ದೀವಿ ಮೇಲ್ಜಾತಿಯವರು ಹೋಗಲ್ವಾ ಹಾಂ ಸೇ ಇದು ತಪ್ಪು ತಿಳ್ಕೊಂಡಿದ್ದಾರೆ ತಪ್ಪು ಮಾಹಿತಿ ಹೋಗಿದೆ ಅಂತ ಅನಿಸುತ್ತೆ ನಾನು ಅದಕ್ಕೆ ಅನೇಕ ಪದೇ ಪದೇ ಅಡ್ವಟೈಸ್ಮೆಂಟ್ ಮೂಲಕ ನಾನು ಹೇಳೋದ್ರ ಮೂಲಕ ಬತ್ತೆ ಬೇರೆ ಮಂತ್ರಿಗಳು ಹೇಳೋದ್ರ ಮೂಲಕ ಇವೆಲ್ಲ ಮಾಡಿದ್ದೀವಿ ಆದರೂ ಕೂಡ ನನಗೆ ಗೊತ್ತಿಲ್ಲ ನಾರಾಯಣ ಮೂರ್ತಿ ಅಂತೇವರು ಸುಧಾಮೂರ್ತಿ ಅಂಥವರು ಇದು ಹಿಂದುಳಿದವರ ಸಮೀಕ್ಷೆ ಅಂತ ಭಾವನೆ ಇದ್ದರೆ ಅದು ತಪ್ಪು ಹಾಂ ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತದೆ ಆಗೇನು ಉತ್ತರ ಹೇಳ್ತಾರೆ ಆಗೇನು ಹೇಳ್ತಾರಪ್ಪ ಗೊತ್ತಿಲ್ಲ ನನಗೆ ಅವ್ರಿಗೆ ತಪ್ಪು ಮಾಹಿತಿ ಇರಬಹುದು ಇದು ಹಿಂದುಳಿದವರು ಐ ಆಮ್ ಮೇಕಿಂಗ್ ಇಟ್ ವೆರಿ ವೆರಿ ಕ್ಲಿಯರ್ ಇದು ಎಲ್ಲ ಜನರ ಯಾವುದೇ ಜಾತಿಗೆ ಸೇರಿರಲಿ ಯಾವುದೇ ಧರ್ಮಕ್ಕೆ ಸೇರಿರಲಿ ಏಳು ಕೋಟಿ ಜನಸಂಖ್ಯೆ ಇದೆ ಕರ್ನಾಟಕದಲ್ಲಿ ಏಳು ಕೋಟಿ ಜನರ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಈಗ ಕೆಲವು ಐಟಿ ಕಂಪನಿಗಳು ಆಂಧ್ರದ ಪಾಲಾಗಿದೆ ಹಾಗಾಗಿ ಆಂಧ್ರದ ಐಟಿ ಮೀಸ್ಟು